ಮತ್ತೆ ರಾಮ ರಾವಣ ಚರ್ಚೆ ನಡೀತಾ ಇತ್ತು, ಆಂಜನೇಯ ಇದೆಲ್ಲ ಚರ್ಚೆ ನಡೀತಾ ಇತ್ತು. ರಾವಣನ ಆರಾಧಕರು, ರಾವಣನ ಹೆಸರನ್ನ ಹೇಳುವಂತವರು ತುಂಬಾ ಜನ ಇದ್ದಾರೆ ದಕ್ಷಿಣ ಭಾರತದಲ್ಲಿ. ಉತ್ತರ ಭಾರತದ ಮಾತಿರ್ಲಿ, ಇಲ್ಲಿ ದಕ್ಷಿಣಾತ್ಯದಲ್ಲಿ ಇದ್ದಂಥದ್ದು ರಾವಣ. ನಮ್ಮ ನಾಗಾನಂದ ನಾಗಾನಂದನಾಥ ಸ್ವಾಮೀಜಿ ಅವರು ಹೇಳ್ದಂಗೆ ಹೆಣ್ಣು ತಗೊಳ್ಳೋ ಅಂತ ಒಂದು ವ್ಯವಹಾರದಲ್ಲಿ, ಹೆಣ್ಣು ಕೊಟ್ಟು ಹೆಣ್ಣು ಕೊಟ್ಟು ತಗೊಳ್ಳೋ ಅಂತ ಒಂದು ವ್ಯವಹಾರದಲ್ಲಿ ದಲಿತರು, ಈ ಚಾಮರಾಜನಗರದ ಸೀಮೆಯ ದಲಿತರು ಏನ್ ಮಾತಾಡ್ತಾರೆ ಗೊತ್ತಾ? ನಮ್ದು ರಾವಣನ ಕುಲ, ಸಿಲೋನ್ ತಳ, ನಮ್ಮ ಮನೆಗೆ ಹೆಣ್ಣು ಕೊಟ್ಟಿಯೋ ಬಿಟ್ಟಿಯೋ ನೀನು ಅಂತ ಕೇಳ್ತಾರೆ. ನಮ್ದು ರಾವಣನ ಕುಲ, ಸಿಲೋನ್ ತಳ, ನಮ್ಗೆ ನೀವು ಹೆಣ್ಣು ಕೊಟ್ಟಿಯೋ ಬಿಟ್ಟಿಯೋ ಅಂತ. ಹಾಗೆ ರಾವಣ ಪರಂಪರೆಯ ಜನ ಇಲ್ಲಿದ್ದಾರೆ. ಅವನು ರಾಮ ಬಂದಲ್ಲ, ರಾಮ ಬಂದು ಯಾರ ಹತ್ರ ಅವನು ಸಹಾಯ ಯಾಚಿಸಿದ್ದು? ಸಹಾಯ ಯಾಚಿಸಿದ್ದು ಕಿಷ್ಕಿಂದೆ ಹಂಪಿಯ ಋಷ್ಯಮುಖ ಪರ್ವತದ ಹತ್ರ ಇದ್ರಲ್ಲ ಈ ಜಾಂಬವಂತ, ಆಂಜನೇಯ, ಅಂಗದ, ವಾಲಿ, ಸುಗ್ರೀವ ಇವ್ರ ಹತ್ರ ಸಹಾಯ ಯಾಚಿಸ್ತಾನೆ ಅವನು. ಸೀತಾಪಹರಣ ಆದ್ಮೇಲೆ ಸೀತಾನ್ವೇಷಣೆಗೆ ಹೋಗೋ ಹೋಗೋದಕ್ಕೆ ಅಂದ್ರೆ ಹಿಂಗೆ ರಾಮ ದಕ್ಷಿಣದ ಕಡೆ ಬರುವ ಏನವನ ಪ್ರಯಾಣ ಇದೆ, ಆ ಮೂಲಕವೇ ಆರ್ಯರ ಒಂದು ಆಕ್ರಮಣ ದ್ರಾವಿಡರ ಮೇಲೆ ಇದೆ. ಉತ್ತರ ಭಾರತದವರ ಆಕ್ರಮಣ ದಕ್ಷಿಣ ಭಾರತದವರ ಮೇಲೆ ರಾಮನ ಪ್ರಯಾಣದ ಮೂಲಕವೇ ಪ್ರಾರಂಭ ಆಗುತ್ತೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಆಮೇಲೆ ರಾವಣ ರಾಮನ್ನ ಏನ್ ಮಾಡಿದ್ರು ಆಂಜನೇಯ ರಾಮ ಲಕ್ಷ್ಮಣರಿಬ್ಬರನ್ನು ಕೂಡ ಭುಜಗಳ ಮೇಲೆ ಹೊತ್ತೊಯ್ದ. ಇವನು ಸೇವಕ, ಇವನು ದ್ರಾವಿಡರೆಲ್ಲ ಹೀಗೆ ಸೇವಕರಾಗಿದ್ದೇವೆ ನಾವು. ಉತ್ತರದ ಆರ್ಯರಿಗೆ ದಕ್ಷಿಣದ ದ್ರಾವಿಡರಾದ ನಾವು ಆರ್ಯರನ್ನ ಭುಜಗಳ ಮೇಲೆ ಹೊತ್ಕೊಳ್ಳುವಂತ, ನೆತ್ತಿ ಮೇಲೆ ಹೊತ್ಕೊಳ್ಳುವಂತ ಸೇವಕರಾಗಿದ್ದೇವೆ ನಾವು. ಇವತ್ತು ಇದೇ ರಾಮ ಎಂಟನೇ ಶತಮಾನದ ಪೂರ್ವಕ್ಕೆ ಹೋದ್ರೆ ಕರ್ನಾಟಕದಲ್ಲಿ ಹೆಸರು ಇರಲಿಲ್ಲ, ಗುಡಿನೂ ಇರಲಿಲ್ಲ. ಇವತ್ತು ರಾಮನ ಗುಡಿ ಕಟ್ಟಬೇಕು ಅಂತ ಹೇಳಿ ದಕ್ಷಿಣದವರೆಲ್ಲ ನಾವೆಲ್ಲ ಎಷ್ಟು ವಂತಿಗೆ ಕೊಟ್ವಿ, ಅವ್ರನ್ನೆಲ್ಲ ರಾಜಕೀಯಕ್ಕೂ ತಂದು ಅಧಿಕಾರವನ್ನು ಕೊಟ್ಟು ನೆತ್ತಿ ಮೇಲೆ ಕೂರಿಸ್ಕೊಬಿಟ್ವಿ ನಾವು. ಇವತ್ತು ನಮ್ಗೆ ಜಿ ಎಸ್ ಟಿ ನಮ್ಗೆ ನಮ್ಮ ದುಡ್ಡು ನಮ್ಗೆ ಬರ್ತಾ ಇಲ್ಲ ಅಂದ್ರೆ ನಾವು ಗುಡಿ ಕಟ್ಟಕ್ಕೂ ದುಡ್ಡು ಕೊಟ್ಟಿದ್ದೀವಿ, ಅವ್ರ ದೇವಸ್ಥಾನ ಕಟ್ಟಕ್ಕೆ ಅವ್ರನ್ನೇ ಅಧಿಕಾರಕ್ಕೆ ತಂದಿದ್ದೀವಿ, ನಮ್ಮ ನೆತ್ತಿ ಮೇಲೆ ನಮ್ಮ ಭುಜದ ಮೇಲೆ ಕೂರಿಸ್ಕೊಂಡಿದ್ದೀವಿ. ಮತ್ತೆ ಅವ್ರದೇ ಹಿಂದಿ ಏರಿಕೆ ಆಗಿದೆ ಕನ್ನಡದ ಮೇಲೆ, ಅವ್ರದೇ ಸಂಸ್ಕೃತ ಭಾಷೆ ಏರಿಕೆ ಆಗ್ತಾ ಇದೆ ಕನ್ನಡದ ಮೇಲೆ, ಕನ್ನಡಿಗರ ಮೇಲೆ, ದ್ರಾವಿಡರ ಮೇಲೆ. ದ್ರಾವಿಡರ ಮೇಲೆ ಹಿಂದಿ ಏರಿಕೆ, ದ್ರಾವಿಡರ ಮೇಲೆ ಸಂಸ್ಕೃತದ ಏರಿಕೆ, ದ್ರಾವಿಡರ ಮೇಲೆ ರಾಮನ ಏರಿಕೆ.
ಎಷ್ಟೆಲ್ಲ ಏರಿಕೆಗಳು ನಮ್ಮ ಮೇಲೆ ಆಗ್ತಾ ಇದ್ದಾವೆ ಅಂತ ಹೇಳಿ ನಾವು ನೋಡಬೇಕಾಗಿದೆ. ಅಂದ್ರೆ ಇದರ ವಿರುದ್ಧ ನಮಗೆ ಪ್ರತಿರೋಧ ಹೇಗೆ ಸಾಧ್ಯ? ಒಂದು ಸಾಂಸ್ಕೃತಿಕ ಪ್ರತಿರೋಧ ಬೇಕು ನಮಗೆ, ಅದು ಹೇಗೆ ಸಾಧ್ಯ? ಕೆಲವ್ರು ಹೇಳ್ತಾರೆ, ಏ ಬಿಡ್ರಿ, ನೀವ್ ಯಾಕ್ರಿ ಮಾತಾಡ್ತೀರಾ, ಸಂವಿಧಾನ ಕೊಟ್ಟಿರೋ ಅಂಬೇಡ್ಕರ್ ಹೆಸರಿನಲ್ಲೇ ರಾಮ್ ಅಂತ ಐತಲ್ರಿ ಅಂತಾರೆ. ಭೀಮರಾವ್ ರಾಮ್ಜಿ ಅಂಬೇಡ್ಕರ್, ಅಂಬೇಡ್ಕರ್ ಹೆಸರಲ್ಲೇ ರಾಮ್ ಅಂತ ಇದೆಯಲ್ಲ, ಮತ್ತೆ ಅವ್ರು ಯಾಕೆ ಎಡಗೈನವರು ಮಾದಿಗರು ಮಾತಾಡ್ತಾರೆ? ಆ ಬಾಬು ಜಗಜೀವನ್ ರಾಮ್ ಅವ್ರ ಜನದ ಬಾಬು ಜಗಜೀವನ್ ರಾಮ್ ಹೆಸರಿನಲ್ಲೇ ರಾಮ್ ಅಂತ ಇದೆಯಲ್ಲ ಅಂತ ಹಿಂಗೆ ಅವ್ರು ರಾಮ್ ಅಂತ ಬಾಬು ಜಗಜೀವನ್ ರಾಮ್ ಹೆಸರಿನಲ್ಲಿದೆ, ರಾಮ್ ಅಂತ ಹೇಳ್ಬಿಟ್ಟು ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ರಾಮ ಅನ್ನೋ ಹೆಸರು ಅಂಬೇಡ್ಕರ್ ಹೆಸರಲ್ಲಿದೆ, ಮತ್ತೆ ಯಾಕ್ರಿ ಮಾತಾಡ್ಬೇಕು ಅಂತಾರೆ. ಆದ್ರೆ ಆ ರಾಮ ಯಾರು ನೋಡಿ, ಹಿಂದುವಾಗಿ ಹುಟ್ಟಿದ್ದೇನೆ ಹಿಂದುವಾಗಿ ಸಾಯಲಾರೆ ಅಂತ ಹೇಳಿ ಅಂಬೇಡ್ಕರ್ ಹೇಳುವಾಗ ರಾಮ ಅನ್ನುವ ಹೆಸರನ್ನು ಬಿಟ್ಬಿಡ್ಬೋದಾಗಿತ್ತು ಅವರು. ಬಿ ಬಿ ಆರ್ ಅಂತ ಭೀಮರಾವ್ ರಾಮ್ಜಿ ತಾನೆ, ಆ ಹೆಸರನ್ನು ಬಿಡ್ತೀನಿ ಅಂತ ಹೇಳಿ ಸ್ವಯಂ ಹೆಸರುಗಳನ್ನ ಅವ್ರು ಬಿಟ್ಬಿಡ್ಬೋದಾಗಿತ್ತು. ಆದ್ರೆ ಅವರಿಗೆ ಗೊತ್ತಿತ್ತು, ರಾಮ ಅಂಡ್ ಕೃಷ್ಣ ಅಂತ ಬರೀತಾರೆ, ರಿಲಿಜನ್ ಹಿಂದೂಯಿಸಂ ಅಂತ ಬರೀತಾರೆ. ಅವರ ರಾಮ ಅಂದ್ರೆ ಅಂಬೇಡ್ಕರ್ ಹೆಸರಿನಲ್ಲಿರುವ ರಾಮ ಅಥವಾ ಬಾಬು ಜಗಜೀವನ್ ರಾಮ ಹೆಸರಿನಲ್ಲಿರುವ ರಾಮ ಅಥವಾ ನಾವ್ಯಾರೇ ರಾಮ ಅಂತ ಕರ್ಕೊಳ್ತೀವಲ್ಲ ನಮ್ಮ ಜನಪದರ ರಾಮ, ಒಬ್ಬ ಕೂಡು ಕುಟುಂಬಿ ರಾಮ ಅವನು. ನಮ್ಮ ನಾಗಾನಂದನಾಥ ಸ್ವಾಮೀಜಿ ಅವರು ಹೇಳಿದ್ರಲ್ಲ ಹಾಗೆ ಅದು ಸಂಸಾರಿ ರಾಮ. ಅವನ ಜೊತೆಗೆ ಆಂಜನೇಯನೂ ಇರ್ತಾನೆ, ಸೀತೆಯೂ ಇರ್ತಾಳೆ, ಲಕ್ಷ್ಮಣನೂ ಇರ್ತಾನೆ, ಬೇರೆ ಎಲ್ಲ ಸಂಸಾರ ಅವನ ಜೊತೆಗಿರುತ್ತೆ. ಅವನು ಸಂಸಾರಿ ರಾಮ, ಸಂಹಾರಿ ರಾಮ ಅಲ್ಲ. ಸಂಹಾರಿ ರಾಮ ಏನ್ ಮಾಡ್ದ ಗೊತ್ತೇನು? ಸಂಹಾರಿ ರಾಮ ಅವನು ಏಕಾಂಗಿ, ಎದೆಯ ಮೇಲೆ ಅವನು ಕೋದಂಡ ಇರಿಸ್ಕೊಂಡು ಒಂಟಿಯಾಗಿ ಹೋಗ್ತಾವನೆ ಯುದ್ಧಕ್ಕೆ. ಯುದ್ಧ ಪಿಪಾಸು, ರಕ್ತ ಪಿಪಾಸು ರಾಮ. ರಾಮನ್ ಚಿತ್ರ ಸಿಂಗಲ್ ಆಗಿ ಬರ್ದವ್ರು ನೋಡಿ, ಕುಟುಂಬ ಸಮೇತ ಇರುವ ರಾಮನ್ ಕೊಡ್ತಾ ಇಲ್ಲ ಇವರು. ಜೈ ಶ್ರೀರಾಮ್ ಅಂತ ಕುಟುಂಬ ಸಮೇತ ಇರುವ ರಾಮನ್ ಕೊಡ್ತಾವ್ರ? ಜೈ ಶ್ರೀರಾಮನ್ನ ಹೆಸರಿನಲ್ಲಿ ಸಂಸಾರಿ ರಾಮನ್ನ ಕೊಡ್ತಾ ಇಲ್ಲ ಇವರು, ಸಂಹಾರಿ ರಾಮನ್ನ ಕೊಡ್ತಾ ಇರೋದು. ಆ ಸಂಹಾರಿ ರಾಮ ಯುದ್ಧ ಪಿಪಾಸು ರಾಮ. ಆಮೇಲೆ ಆಂಜನೇಯನ್ನ ಕೊಡ್ತಾವ್ರಲ್ಲ, ಆಂಜ ಆ ಆಂಜನೇಯನಾದ್ರೂ ಎಂತವನು? ಅವನು ಕೂಡ ಉಗ್ರ ಸ್ವರೂಪಿಯಾಗಿದ್ದಾನೆ, ಗದೆ ಹಿಡ್ಕೊಂಡು. ಅಂದ್ರೆ ಅವನು ಆಕ್ರಮಣಶೀಲ. ಒಬ್ಬ ಆಕ್ರಮಣಕಾರಿ ರಾಮನನ್ನ ಬಜರಂಗ ಬಲಿ, ಜೈ ಬಜರಂಗ ಬಲಿ ಅಂತ ಆಕ್ರಮಣಕಾರಿ ಯಾರು ಆಂಜನೇಯನನ್ನ ಹನುಮನನ್ನ ಕೊಡ್ತಾವ್ರೆ. ಜೈ ಶ್ರೀರಾಮ್ ಅಂತ ಆಕ್ರಮಣಕಾರಿ ಸಂಹಾರಿ ರಾಮನನ್ನ ಕೊಡ್ತಾವ್ರೆ. ಇಂಥ ಸಂಹಾರಿ ರಾಮ ಆಗಿರ್ಲಿ, ಆಕ್ರಮಣಕಾರಿ ಹನುಮ ಆಗಿರ್ಲಿ, ಅವರು ನಮ್ಮವರಲ್ಲ, ಅವ್ರು ನಮಗೆ ಬೇಕಾಗಿಯೂ ಇಲ್ಲ.
ನಮಗೆ ಬೇಕಾಗಿರುವಂಥದ್ದು ಯಾರು ನಮ್ಮ ಆಯ್ಕೆ? ಈಗ ರಾಮನೂ ಅಲ್ಲ, ಹನುಮನೂ ಅಲ್ಲ, ನಮ್ಮ ಆಯ್ಕೆ ಜೈ ಭೀಮ್ ಅಂತ ಹೇಳ್ತೀವಲ್ಲ, ಸಂವಿಧಾನ ಕೊಟ್ಟಿರುವ ಅಂಬೇಡ್ಕರ್, ಅಂಬೇಡ್ಕರ್ ನಮ್ಮ ಆಯ್ಕೆ, ಕುವೆಂಪು ನಮ್ಮ ಆಯ್ಕೆ, ಬಸವಣ್ಣ ನಮ್ಮ ಆಯ್ಕೆ, ಬುದ್ಧಗುರು ನಮ್ಮ ಆಯ್ಕೆ, ಜ್ಯೋತಿಬಾ ಫೂಲೆ, ಸಾವಿತ್ರಿಬಾಯಿ ಫೂಲೆ ಇವರು ನಮ್ಮ ಆಯ್ಕೆಗಳು. ಯಾಕಂದ್ರೆ ಇವತ್ತು ಕೂಡ ನಮ್ಮ ಪ್ರಜಾಪ್ರಭುತ್ವ ನಿಂತಿರೋದು, ನಮ್ಮ ಸಮಾಜ ನಿಂತಿರೋದು, ಇಷ್ಟು ನೆಮ್ಮದಿಯಾಗಿರುವಂಥದ್ದು ಯಾರೋ ರಾಮನಿಂದ ಅಲ್ಲ, ಅಥವಾ ಹನುಮನಿಂದ ಅಲ್ಲ, ಅಥವಾ ಇನ್ಯಾವುದೋ ಧರ್ಮಗ್ರಂಥದಿಂದ ಅಲ್ಲ, ಭಗವದ್ಗೀತೆಯಿಂದ, ರಾಮಾಯಣ ಮಹಾಭಾರತ ಅಂತ ಪುರಾಣ ಕಾವ್ಯಗಳಿಂದ ಅಲ್ಲ. ನಮ್ಮ ಈ ಸಮಾಜ ಇಷ್ಟೊಂದು ತಣ್ಣಗೆ ನಿಂತಿರೋದು ಸಂವಿಧಾನದಿಂದ, ಅಂಬೇಡ್ಕರ್ ಕೊಟ್ಟಂತ ವಿಚಾರ ಶಕ್ತಿಯಿಂದ, ಬುದ್ಧನ ವಿಚಾರ ಶಕ್ತಿಯಿಂದ, ಬಸವಣ್ಣನವರ ವಿಚಾರ ಶಕ್ತಿಯಿಂದ. ಹೌದಾನೆ? ಆಗ ಸಾವಿತ್ರಿಬಾಯಿ ಫೂಲೆ ಆ ಅಕ್ಷರ ಕಲಿತೆ ಕಲಿತು ತಾನು ಅಕ್ಷರ ಕೊಡದೆ ಹೋಗಿದ್ರೆ, ಮತ್ತೆ ಸಾವಿತ್ರಿಬಾಯಿ ಫೂಲೆ ಜೊತೆಗೆ ಆ ಫಾತಿಮಾ ಶೇಖ್ ಇರ್ತಾರಲ್ಲ, ಆ ಗೆಳತಿ ಶಿಕ್ಷಕಿ, ಮುಸ್ಲಿಂ ಲೋಕದ ಮೊದಲ ಶಿಕ್ಷಕಿ, ಇವರೆಲ್ಲ ಅಕ್ಷರ ಕಲಿತು ಅಕ್ಷರ ಕೊಡದೆ ಹೋಗಿದ್ದಿದ್ರೆ ನಮ್ಮವ್ರಿಗೆ ಅಕ್ಷರ ಕೊಡದೆ ಹೋಗಿದ್ದಿದ್ರೆ ಇವರು ಅಕ್ಷರ ಕೊಟ್ಟಿದ್ರ? ಇವರ ರಾಮಾಯಣ ಮಹಾಭಾರತ ಕಾವ್ಯಗಳಿಂದ ನಮ್ಗೆ ಅಕ್ಷರ ಸಿಕ್ಕಿತ್ತ? ಆದ್ರಿಂದ ನಮ್ಮನ್ನು ಕಾಪಾಡ್ತಾ ಇರೋದು ಸಂವಿಧಾನ. ನಮಗೆ ಬೇಕಾಗಿರೋ ವಿಚಾರಗಳು ಕೂಡ ಇವರ ವಿಚಾರಗಳೇ. ಬುದ್ಧ, ಬಸವಣ್ಣ, ಅಂಬೇಡ್ಕರ್ ನಂತರದಲ್ಲಿ ನಮಗೆ ಕಾಣೋದು ಯಾರಪ್ಪ ಅಂದ್ರೆ ಮಹಾನ್ ವ್ಯಕ್ತಿಯಾಗಿ ಕುವೆಂಪು ಅವರು. ಕುವೆಂಪು ಅವರು ನಮ್ಮನ್ನೆಲ್ಲ, ನಮ್ಮ ಮುಕುಂದರಾಜ್ ಅವರು ಹೇಳುವಂತೆ ಅವರ ಕಾದಂಬರಿಯಲ್ಲಿ ಕೊನೆಗೆ ಹೂವಯ್ಯನ ಪಾತ್ರ ಎಲ್ಲ ಬುದ್ಧ ಗೀತೆಯ ಸಂದರ್ಭ ಬರುತ್ತೆ ನೋಡಿ, ಎಲ್ಲರೂ ಸೇರಿ ಆ ಬುದ್ಧನ ದಾರಿಗೆ ಹೋಗೋದಕ್ಕೆ ಹೇಳ್ಕೊಟ್ಟಿದ್ರಿಂದ ಕುವೆಂಪು ಬುದ್ಧ, ಬಸವಣ್ಣ, ಅಂಬೇಡ್ಕರ್ ನಂತರದಲ್ಲಿ ನಮ್ಗೆ ಸಿಗೋದು ಕುವೆಂಪು. ಆ ದಾರಿ ಮಾತ್ರ ನಮ್ಮೆಲ್ಲರ ದಾರಿ. ಅಂತ ದಾರಿ, ಅಂತ ವಿಚಾರ ನಮ್ಮದಾಗ್ಲಿ ಅಂತ ಆಶಿಸ್ತಾ ಪ್ರೊಫೆಸರ್ ಎಂ ಶಿವನಂಜಯ್ಯನವ್ರಿಗೆ ಮತ್ತೊಮ್ಮೆ ವಂದಿಸ್ತಾ ಎಲ್ಲರಿಗೂ ಈ ಸಂಜೆಯ ವಂದನೆಗಳು, ನಮಸ್ಕಾರ.